ಹುಣಸೆಹಣ್ಣು ಮತ್ತು ಹುಣಸೆಕಾಯಿಗಳಿಂದ ಹಲವಾರು ಉಪಯೋಗಗಳಿವೆ. ಹುಣಸೆಕಾಯಿಯನ್ನು ಚಟ್ನಿ, ಗೊಜ್ಜು ಮತ್ತು ಪಾನಕ ಅಂದರೆ ಜ್ಯೂಸ್ ಮಾಡಲು ಬಳಸುತ್ತಾರೆ ಹಾಗೂ ಹೊಟ್ಟೆ ನೋವು ಮತ್ತು ಜೀರ್ಣಕ್ರಿಯೆ ಸಮಸ್ಯೆಗಳಿಗೆ ಬಳಸುತ್ತಾರೆ. ಇದರಲ್ಲಿ ವಿಟಮಿನ್ ಸಿ, ಬಿ ಮತ್ತು ಕ್ಯಾಲ್ಸಿಯಂ, ಕಬ್ಬಿಣ, ರಂಜಕ ಇರುತ್ತದೆ. ಇದು ಅತಿ ಮುಖ್ಯವಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಹಾಗೆಯೇ ಹೆಚ್ ಸಿ ಎ ಅಂದರೆ ಹೈಡ್ರೋಸಿಟ್ರಿಕ್ ಆಸಿಡ್, ಇದು ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ ಹಾಗೂ ಚರ್ಮಕಾಂತಿಯನ್ನು ಮತ್ತು ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಇದು ಹಿಂದಿನ ಕಾಲದಲ್ಲಿ ನಾವು ಚಟ್ನಿ ಮತ್ತು ಈ ಥರ ಕುಚುಂಡಿ ಅಂತ ಹೇಳ್ತಾಯಿದ್ರು ನಮ್ಮ ಹಳ್ಳಿ ಭಾಷೆಗಳಲ್ಲಿ. ಈ ಥರ ಒಂದು ಬಳಸ್ಕೊಂಡು ತಿಂತಾಯಿದ್ರು ನಾವೆಲ್ಲ.